ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತು ನೋಡ್ರಿ ಬ್ಯಾಚುಲರ್ಸು ಎಲ್ಲರೂ ಆರಾಮಾಗಿ ಮಾಡ್ಕೊಳ್ಬೋದಂತ ನುಗ್ಗೆಕಾಯಿ ಸಾಂಬಾರು ಮಾಡೋದು ಹೆಂಗಂತ ತೋರಿಸ್ಕೊಡತ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ರಿ. ನೋಡ್ತಿರ್ಬೋದು ನೀವು ಏನು ಸಖತ್ತಾಗಿ ಬಂದೈತೆ ಅಂತೇಳಿ. ಬರೀ ನುಗ್ಗೆಕಾಯಿ ಸಾಂಬಾರನ್ನ ಹೆಂಗೆ ಮಾಡಿದ್ರು ಯಜಮಾನ್ರು ಮಾಡಿದ್ದು, ನಾನೆಲ್ಲ ಹೆಂಗೆ ಮಾಡಿದಾರೆ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಏಕಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ. ಬ್ಯಾಚುಲರ್ಸ್ ಪರ್ಟಿಕ್ಯುಲರ್ ಆಗಿ ಯಾಕೆ ಹೇಳಿದ್ನಿ ಅಂದ್ರೆ ಇದಕ್ಕೆ ಏನೋ ಒಂದು ಭಾಳ ಕೆಲಸ ಇಲ್ಲ ರೀ ಫಸ್ಟ್ ಆಫ್ ಆಲು. ಹಾಗಾಗಿ ಬ್ಯಾಚುಲರ್ಸ್ ಕೂಡ ಅಂತ ಸಾಂಬಾರು ಇದು. ಯಾವುದೇ ಒಂದು ಮಸಾಲೆ ರುಬ್ಬೋ ಅವಶ್ಯಕತೆ ಇಲ್ಲ, ಒಂದೇನು ಇಲ್ಲ, ಆದ್ರೆ ಅಷ್ಟೇ ಟೇಸ್ಟಾಗಿರ್ತೈತಿ. ಹೆಂಗಂದ್ರೆ ಈಗ ಉಡುಪಿ ಸ್ಟೈಲೆಲ್ಲ ಸಾಂಬಾರು ಟೇಸ್ಟ್ ಬರುತ್ತೆ ನೋಡ್ರಿ, ಒಂಥರ ಸ್ವೀಟ್ನೆಸ್ಸು. ನಮ್ಮ ಸೈಡಿಂದು ಸಾಂಬಾರ್ಕಿಂತ ಆ ಕಡೆ ಸಾಂಬಾರು ಟೇಸ್ಟ್ ಬೇರೆಯೇ ಇರ್ತೈತಿ. ಇದು ಸೇಮ್ ಟು ಸೇಮ್ ಹಾಗೆ ಬರುತ್ತೆ. ಬರೀ ಮಾಡೋದು ಹೆಂಗಂತೇಳಿ ತೋರಿಸ್ತೀನಿ ಸ್ನೇಹಿತರೆ. ಮೊದಲೇದಾಗಿ ಮಾಮೂಲಿ ಕುಕ್ಕರ್ಗೆ ಬ್ಯಾಳಿ ಮತ್ತು ಟೊಮೆಟೊ ಹಣ್ಣು ನುಗ್ಗೆಕಾಯಿನ ಹಾಕಿ ಕುದಿಸಿ ಇಟ್ಕೊಂಡಿನಿ ರೀ. ಒಂದು 3 ವಿಸಿಲ್ ತೊಗೊಂಡು ಇಟ್ಕೊಂಡಿನಿ ಅಷ್ಟೆ. ಈಗ ಮಾಡೋದು ಹೆಂಗಂತ ತೋರಿಸ್ತೀನಿ. ಒಂದು ಬಾಣಲೆ ಇಟ್ಕೊಂಡಿವ್ರಿ, ಅದಕ್ಕೆ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಸಾಸಿವೆ ಹಾಕ್ಕೊಂಡು ಚಟಪಟ ಅಂತ ಸಿಡಿಬೇಕ್ರಿ ಸ್ನೇಹಿತರೆ. ಇದಕ್ಕೆ ಹೇಳಿದ್ನಲ್ಲ, ಒಂದು ಬೇರೆ ಒಂದು ಯಾವೊಂದು ಮಸಾಲದ ಅವಶ್ಯಕತೆಯೇ ಇಲ್ಲ, ಅಷ್ಟು ಈಸಿಯಾಗಿ ಮಾಡ್ಕೋಬೋದು. ಈಗ ಹೆಚ್ಚಿಟ್ಕೊಂಡಿರೋಂಥ ಉಳ್ಳಾಗಡ್ಡೆ ಹಾಕೀನಿ ರೀ ಒಗ್ಗರಣೆಗೆ. ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಎರಡನ್ನೂ ಕ್ರಷ್ ಮಾಡಿ ಇಟ್ಕೊಂಡಿದ್ದೆ. ಫುಲ್ ಜಜ್ಜಿಲ್ಲ, ಪೂರ್ತಿ ಪೀಸ್ ಪೀಸು ಇಲ್ಲ, ಒಂಥರ ಕ್ರಷ್ ಅಂತಾರಲ್ಲ ಆ ಥರ ಮಾಡಿ ಇಟ್ಕೋಬೇಕು ಅಷ್ಟೆ. ಅಂದ್ರೆ ಅದು ಆ ಥರ ಹಾಕೋದ್ರಿಂದ ಬಾಯಿಗೆ ಸಿಗುತ್ತೆ ಅವಾಗ ಅವಾಗ, ಆ ಟೇಸ್ಟ್ ಭಾಳ ಚಲೋ ಬರ್ತೈತಿ. ಇಲ್ಲಿ ನೋಡ್ತಿರ್ಬೋದು ನೀವು, ಟೊಮೆಟೊ ಹಣ್ಣು ಮತ್ತು ಒಂದು ಅರ್ಧ ಉಳ್ಳಾಗಡ್ಡಿ ನುಗ್ಗೆಕಾಯಿ ಹಾಕಿ ಒಂದು ಸ್ವಲ್ಪ ಅರಿಶಿನ ಹಾಕಿ ಬೇಯಿಸಿ ಇಟ್ಟಿದ್ದೆ. ಈಗ ಒಗ್ಗರಣೆ ಜೊತೆಗೆ ಸ್ವಲ್ಪ ಒಣಮೆಣ್ಸಿನ್ಕಾಯಿನ ಹಾಕಿದೆ. ಒಗ್ಗರಣೆ ಒಳಗೆ ಹಾಕಿ ಇದಿಷ್ಟು ಬೇಳೆನ ಅದಕ್ಕೆ ಸೇರಿಸ್ಕೋಬೇಕು ಸ್ನೇಹಿತರೆ. ಸೇರಿಸಾದ್ಮೇಲೆ ಬೇಳೆ ಪೂರ್ತಿ ಹೆಂಗಂದ್ರೆ ಮೆತ್ತೋಗ ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ, ಸಾಂಬಾರು ಟೇಸ್ಟ್ ಬರೋದಿಲ್ಲ, ಬೇರೆ ಥರನೇ ಆಗುತ್ತೆ. ಸ್ವಲ್ಪ ಬೇಳೆ ಶೇಪ್ ಇರ್ಬೇಕು, ಅದರಲ್ಲಿ ಕುದ್ದಿರಬೇಕು, ಆದರೆ ಬೇಳೆ ಶೇಪು ಕೆಟ್ಟಿರಬಾರ್ದು, ಪೂರ್ತಿ ಮುದ್ದೆ ಆದಂಗೆ ಆಗಿರಬಾರ್ದು. ಆ ಥರ ಕುದಿಸ್ಕೊರಿ, ಅಂದಾಗ ಟೇಸ್ಟ್ ಚಲೋ ಬರ್ತೈತಿ. ಈಗ ನೋಡಿರಿ ಬೇಳೆ ಎಲ್ಲ ಹಾಕಿದೆ. ಈಗ ಅದನ್ನ ಒಂದು ಸರಿ ಮಿಕ್ಸ್ ಮಾಡಾದಮೇಲೆ ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಎಲ್ಲನ ಸ್ಪೈಸಸ್ ಹಾಕ್ಕೊಳ್ಳೋದು. ಈಗ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳಕತ್ತೀವಿ, ಅಚ್ಚ ಖಾರದ ಪುಡಿ. ಟೇಸ್ಟ್ ನಿಮ್ಗೆ ಹೆಂಗೆ ಬೇಕೋ ಅದನ್ನು ನೋಡಿ ಹಾಕೋರಿ. ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿನೂ ಹಾಕಿರ್ತೈತಿ, ಆದರೂ ಕೂಡ ಸ್ವಲ್ಪ ಖಾರ ಪುಡಿ ಹಾಕ್ಕೋಬೇಕಾಗತ್ತೆ. ಯಾಕಂದ್ರೆ ಅಷ್ಟು ಖಾರ ಬಿಟ್ಟರೆ ಅದೆಲ್ಲ ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಒಳಗೆ ಹಾಕಿರೋದು. ಏನಾದರೂ ಕಚ್ಚಿ ತಿನ್ನಾಗಿದ್ರಷ್ಟೇ ಖಾರ ಅನ್ಸುತ್ತದೆ, ಇಲ್ಲಾಂದರೆ ಸಪ್ಪೆ ಅನ್ಸುತ್ತೆ. ಹಾಗಾಗಿ ಮೇಲೆ ಖಾರ ಹಾಕ್ಕೊಳ್ಳಬೇಕು. ಈಗ ಖಾರ ಹಾಕಿದ ಸ್ನೇಹಿತರೆ, ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು, ಬೇಳೆ ಕುದಿಸುವಾಗ ಹಾಕಿದ್ರೆ ನೋಡ್ಕೊಂಡು ಹಾಕೋರಿ, ಇಲ್ಲಾಂದ್ರೆ ಬೇಡ. ಈಗ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡ್ರೆ ಯಜಮಾನ್ರು, ಯಾಕಂದ್ರೆ ಧನಿಯಾ ಪುಡಿ ಹಾಕೋ ಅವಶ್ಯಕತೆ ಇರಲಿಲ್ಲ, ಆದ್ರೆ ಹಾಕಿದ್ದಾರೆ. ಯಾಕಂದರೆ ಇಲ್ಲಿ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಾಗಾಗಿ ಆ ಜಾಗ ರಿಪ್ಲೇಸ್ ಮಾಡೋಕೆ ಧನಿಯಾ ಪುಡಿ ಹಾಕ್ಕೊಂಡ್ರು ಅಷ್ಟೇ.
ಕೊತ್ತಂಬರಿ ಸೊಪ್ಪು ಇದ್ರೆ ಅದನ್ನೇನು ಹಾಕೊಳ್ಳೋದೇನು ಬೇಡ ರೀ. ನಾ ಹೇಳ್ದಂಗೆ ಯಾವ ಮಸಾಲೆ ಬೇಕಾಗಿಲ್ಲ ಇದಕ್ಕೆ. ಕೊತ್ತಂಬರಿ ಇದ್ದಿದ್ರೆ ಇದನ್ನ ಹಾಕ್ತಿರ್ಲಿಲ್ಲ ಅಷ್ಟೇ. ಈಗ ನೋಡ್ತಿರ್ಬೋದು ನೀವು, ಅಷ್ಟಾಗಿಂದ ನೋಡಿರಿ ಏನು ಮಸ್ತ್ ಬಂದೈತಿ ಅಲ್ರಿ. ಬಿಸಿ ಬಿಸಿ ರೊಟ್ಟಿ, ಚಪಾತಿ, ಅನ್ನ, ಮುದ್ದೆ ಪ್ರತಿಯೊಂದಕ್ಕೂ ಮಸ್ತ್ ಆಗತ್ತೆ ರೀ ಟೇಸ್ಟ್ ಮಾತ್ರ. ಈಗ ನಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ, ಎಷ್ಟು ಸಾಂಬಾರು ಬೇಕೋ ಅಷ್ಟು ನೋಡಿಕೊಂಡು ನೀರು ಸೇರಿಸ್ಕೊಂಬಿಟ್ರೆ ಸಾಂಬಾರು ನೋಡಿರಿ ಮಸ್ತಾಗಿ ರೆಡಿ ಆಯಿತು. ಈಗ ಕೊನೆಯದಾಗಿ ಒಣ ಕೊಬ್ಬರಿ ತುರಿನ ತುರಿದು ಹಾಕ್ಕೋಬೇಕು. ಇದನ್ನು ಹಾಕೋದ್ರಿಂದ ಸಾಂಬಾರು ಇನ್ನೂ ಡಬಲ್ ತ್ರಿಬಲ್ ಟೇಸ್ಟ್ ಕೊಡ್ತೈತಿ. ಇದನ್ನ ಕಂಪಲ್ಸರಿ ಹಾಕಬೇಕು, ನುಗ್ಗೆಕಾಯಿ ಸಾಂಬಾರು ಕಂಪ್ಲೀಟ್ ಆಗೋದು ಇದು ಏನೋ ಕೊಬ್ಬರಿ ತುರಿ ಹಾಕಿದಾಗ. ಈಗ ಹಾಕಿಂದ ಲಾಸ್ಟಿಗೆ ಪೂರ್ತಿ ಈಗ ನೊರೆ ನೊರೆ ಬಿಟ್ಟೈತಲ್ಲ, ಆ ಥರ ಕುದಿ ಬೀಳ್ಬೇಕು ರೀ ಅದು. ಅಷ್ಟು ಕುದಿ ಬಿದ್ದ ಮೇಲೆ ಅದನ್ನ ಟೇಸ್ಟ್ ಅನ್ನೋದು ಸಖತ್ತಾಗಿ ಬರ್ತೈತಿ. ನೀವು ಬೇಕಾದರೆ ಟೊಮೆಟೊ ಕಡಿಮೆ ಹಾಕ್ಕೊಂಡು ಹುಣ್ಸೆ ಹುಳಿನೂ ಬಿಡ್ಬೋದು. ಹುಣ್ಸೆ ಹುಳಿ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲನ ಹಾಕಿರಿ. ನಾನಿಲ್ಲಿ ಟೊಮೆಟೊ ಜಾಸ್ತಿ ಹಾಕಿ ಮಾಡ್ಕೊಂಡೀನಿ. ಸಾಂಬಾರು ಚಲೋ ಬರುತ್ತಾ, ನಂಗೆ ಭಾಳ ಇಷ್ಟ ಆಗುತ್ತೆ ಟೊಮೆಟೊ ಹಾಕಿ ಮಾಡೋದು ನುಗ್ಗೆಕಾಯಿ ಸಾರಿಗೆ. ಹಾಗಾಗಿ ನಾನು 3ರಿಂದ 4 ಹಾಕಿದ್ದೆ. ಹಾಗಾಗಿ ಹುಣ್ಸೆ ಹುಳಿ ಹಾಕ್ಕೊಂಡಿಲ್ಲ. ನೀವು ಬೇಕಾದ್ರೆ ಹಾಕ್ಕೊಬೋದು ಸ್ನೇಹಿತರೆ. ಈಗ ನೋಡಿರಿ, ಸಾಂಬಾರೆಲ್ಲ ರೆಡಿ ಆಯಿತು. ನಮ್ಮ ಉತ್ತರ ಕರ್ನಾಟಕ ಸೈಡು ಊಟ ಕಟಕ್ ರೊಟ್ಟಿ, ಈ ಥರ ಬಿಸಿ ಬಿಸಿ ನುಗ್ಗೆಕಾಯಿ ಸಾಂಬಾರು ಉಣ್ಣಾಕತ್ತಿದ್ರೆ ಏನು ಸ್ವರ್ಗನ ಇದ್ದಂಗೆ ಇರ್ತೈತೆ ರೀ. ಅಷ್ಟು ಟೇಸ್ಟು, ಅಷ್ಟು ಮನ್ಗಂಡು ಇರ್ತೈತಿ. ಪದೇ ಪದೇ ಇದೇ ಥರ ಮಾಡ್ಕೊಂಡು ತಿನ್ಬೇಕು ಅನ್ಸುತ್ತೆ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ನಮಸ್ಕಾರ. Thanks for watching.